ಯೋಗಿಯಣ್ಣ, ಯೋಗಿಯಣ್ಣ.
ಇಲ್ಲಿಂದ ಮಾಡ್ಲಾ?
ಚೆನ್ನಾಗಿ ಮಾಡ್ತಿದ್ದೆ ನೀನು ಮತ್ತೆ.
ಒಳಗಡೆ ಬಿಡಿಸ್ತಾರೆ, ಎತ್ಕೊ ಬಾ.
ಸರ್, ಆ ಕಡೆ ಈ ಕಡೆ ತಳ್ಬಿಟ್ರೆ ಸಾಕು.
ಯಾವ ಕಡೆಗೆ? ಏ ಬೇಡ, ಮತ್ತೆ ಈ ಕಡೆಯಿಂದ ಬಂದಾಗೆಲ್ಲ ಕಾಣುತ್ತೆ. ತೆಗೆದು ಬಿಡಿ. ಒಂದ್ ನಿಮಿಷ, ಎಲ್ಲ ಸೂರು ಸೈಡ್ ಬಂದ್ಬಿಡಿ.
I am Dharma.
ಸಿರಾ ಸಿರಾ ಸಿರಾ, ಟ್ರ್ಯಾಕ್ ತಗೊಂಬ, ಟ್ರ್ಯಾಕ್ ತಗೊಂಬ ಹೋಗು. ರಾಮ ಏನು ಫುಲ್ ಹಾಕ್ಬೇಕು. ಇಲ್ಲಿ ಕ್ಲೋಸ್ ಅಪ್, ಆಮೇಲೆ ಇನ್ನು ಈ ಕಡೆ ನಿಂತಿರಿ.
ತೋರಿಸಿ ಅಣ್ಣ ನನ್ನ. I am
ಇಲ್ಲಿ ಇಲ್ಲಿ ಧರ್ಮ, ಅಲ್ಲಿ ಚಾರ್ಲಿ.
ಓ ಗಡವ, ಬೇಗ ಎತ್ಕೊಂಬ, ಆಮೇಲೆ ತಲೆ ಹೊಡ್ಕೊ.
ಧರ್ಮ ಮತ್ತು ಚಾರ್ಲಿ.
ಏ, ಎತ್ಕೊಂಬಾರ ಸಿರಾ.
ಏ ಬಿಡಿ ಅಣ್ಣ, ಎಷ್ಟೊಂದು ಹಾಕ್ತೀರಾ ಜೂಮ್?
ಇಲ್ಲಿಂದ ಜನರೇಟರ್ ಎಲ್ಲ ಲೈಟ್ ಪಾಲೆಲ್ಲ ಆಗೈತೆ. ಎಲ್ಲ ಮಾಡ್ತಾರೆ ಸರ್, ಮತ್ತೆ ಗಂಜೆಲ್ಲ ಮಾಡ್ತಿಲ್ಲ ಕಷ್ಟ ಇಟ್ಕೊಂಡ ನಾನು.
ಅದು ಕಾಣ್ಬೇಕು ಮುಖದಲ್ಲಿ. ರೆಡಿ ರೆಡಿ ರೆಡಿ. ಅಮ್ಮ ತಿರುಗ್ಬಿಟ್ಟು ಈಗ ಬಾರಿಸಿ ಅನ್ಬೇಕು. Ready, action. One more, one more, one more. ಸಮರ್ಥ, ಮುಖ ಯಾಕೆ ಅಳೋ ಥರ ಇಟ್ಕೊಂಡಿದ್ದೀರಿ? ಆಕ್ಷನ್.
ಓಕೆ, ನಾಲ್ಕು ಹೆಜ್ಜೆ ಹಿಂದೆ ಹೋಗಿ, ನಾಲ್ಕು ಹೆಜ್ಜೆ ಹಿಂದೆ ಹೋಗಿ, ನಾಲ್ಕು ಹೆಜ್ಜೆ ಹಿಂದೆ ಹೋಗಿ. ವೈಷ್ಣವ್ ಲಕ್ಷ್ಮಿ ಹೂ ಹಾಕೋರು, ಮಿಕ್ಕವ್ರು ಯಾರು ಬೇಡ, ಅಷ್ಟೇ ಜನ ಸಾಕು.
ಏಯ್ ಸಮಂತ್ ಸಮಂತ್ ಐಟಮ್ ಮಾಡು, ಐಟಮ್ ಮಾಡು, ಐಟಮ್ ಮಾಡು, ಐಟಮ್ ಮಾಡು.
ರೆಡಿ, ಟೈಟ್ ಟೈಟ್ ಕೊಡಿ, ಒಂದು ವೈಷ್ಣವ್ ಕೊಡಿ, ಒಂದು ಲಕ್ಷ್ಮಿ ಕೊಡಿ. ರೆಡಿ, ರೋಲ್.
ಇಲ್ಲ ಬರ್ರಿ, ಒಂದೇ ಒಂದು ಲೈಟ್ ನನ್ನ ತಲೆ ಮೇಲೆ ಬರ್ರಿ.
ಗೊತ್ತಿದ್ದೀನಿ ಅಣ್ಣ ಪ್ರೇಮ್.
ಅದೆಲ್ಲ ಹುಟ್ಟು ನೋಡಿ, ಲೈಟ್ ಇಲ್ಲ ಒಂದೇ ಒಂದು ಬಾ.
ಇಲ್ಲ ಇಲ್ಲ, ಕಾಣಲ್ಲ.
ಸೈಡು. ಓ ಸಚಿ, ಸಚಿ, ಏ ಬರ್ರ ಇಲ್ಲಿ.
ನೀನ್ ಹೇಳ್ದಲ್ಲೇ ಎತ್ಕೊಂಡು ಬರ ಇಲ್ಲಿ.
ನೋಡ್ಬೇಕು ಅಣ್ಣ. I T ಹತ್ರ ಸಡ ಬತ್ತ ಸಚಿ ಬೇಕಿಲ್ಲಿ.
ಇಲ್ಲಿ ಬಾರಣ್ಣ, ಅಣ್ಣ ಇಲ್ಲಿ ಬಾ.
ರೆಡಿ.
ಇಡಲ್ಲಿ.
Light ಇತ್ತು can roll.
House ಮಾಡಿದೀವಿ, ಬೇಡ ಅಂದ್ರೆ ಇಲ್ಲೇ ತಗೊಂತೀವಣ್ಣ.
ಓ, ಲೈಟ್ ಆಯ್ತು
ಅಣ್ಣ ಬೇಡ ಅಣ್ಣ. ಏ ಹೂವು ಎಲ್ಲ ತಲೆ ಮೇಲೆ ಹಂಗೆ ಇದೆ.
ಒಂಚೂರು ಇದ್ರೆ ಪರವಾಗಿಲ್ಲ, ಹಂಗೆ ಒಂದ್ಸಲ ಹಾಕಿರ್ತಾರಲ್ಲ.
ಓಕೆ ಬಿಡು, ಓಕೆ ಬಿಡಿ.
ರೆಡಿ, ರೋಲ್.
ನಿನ್ನಂಗೆ ಮಾಡ್ಕೊಟ್ಟಾಗೆ
ಮೂರು ಶಮಂತ್ ಸ್ಮೈಲ್ ಅಲ್ಲ ರೀ, ಜಗಳ ಮಾಡ್ಕೊಂಡ್ ಬಂದಿದ್ದೀರಿ.
ತೆಗಿ ತೆಗಿ, ಔಟ್ ಸೈಡ್ ಮಾಡು, ಔಟ್ ಸೈಡ್ ಮಾಡು, ಔಟ್ ಸೈಡ್ ಮಾಡು.
ರೋಲ್.
ಒಣ್ಣ ಸಾಕು ತಗೊಬಂದಿತ್ತವನು ಕೊಡಿಸ್ಕೊಂಡ್ಯಾ?
ಆಗಾಗ ಸ್ಮೈಲ್ ಮಾಡಿ, ಬಟ್ ಸ್ಮೈಲೇ ಮಾಡಬೇಡಿ. ಮನ್ಸು ಹೆಂಗಿದೆ, ಅಲ್ಲೇನ್ ಜಗಳ ಮಾಡ್ಕೊಂಡ್ ಬಂದಿರಿ ಕಾರ್ ಹತ್ರ, ಮತ್ತೆ ಇಲ್ಲಿ ಏನ್ ಹಲ್ ಬಿಡ್ತೀರಾ? ರೋಲ್.
ರೆಡಿ ಬಮ್ಮ, ಆಯ್ತಾ? ಹೂವು ಕೊಟ್ಟವ್ರಿಗೆ ರೋಲೆ.
ರೋಲ್, ಆಕ್ಷನ್. ಹಾಕಿ ಹಾಕಿ.